ನಮಸ್ಕಾರ ಸ್ನೇಹಿತರೆ, ಪಬ್ಲಿಕ್ ಟ್ರೆಂಡ್ಗೆ ಸ್ವಾಗತ. ನಾನು ಜಿತೇಂದ್ರ ಕಾಂಬ್ಳೆ. ಸ್ನೇಹಿತರೆ, ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ಜೀ ಕನ್ನಡದ ಸರಿಗಮಪ ಶೋ ಎಲ್ರಿಗೂ ಕೂಡ ಗೊತ್ತೇ ಇದೆ. ಸರಿಗಮಪ ಶೋ ಎಲ್ಲರೂ ಈಗ ಮನಸ್ಸನ್ನು ಗೆದ್ದಿದೆ. ಅದರಲ್ಲಿ ಹಾಡಿದ ಪ್ರತಿಯೊಬ್ಬ ಸ್ಪರ್ಧಿಯು ಅದೃಷ್ಟವೇ ಬದಲಾಗಿ ಹೋಗುತ್ತೆ. ರಾತ್ರೋರಾತ್ರಿ ಆ ಗಾಯಕರು ಫುಲ್ ಫೇಮಸ್ ಆಗ್ತಾರೆ. ಅದರಲ್ಲೂ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರ್ಬುಡ್ನಿ ಗ್ರಾಮದ ಕುರಿಗಾಯಿ ಹನುಮಂತ್ ಎಲ್ಲರೂ ಈಗ ಮನೆ ಮಾತಾಗಿದ್ದಾರೆ. ಸರಿಗಮಪ ಶೋನಲ್ಲಿ ಅವರು ಹಾಡಿದಂಥ ಒಂದು ಹಾಡು ಫುಲ್ ಫೇಮಸ್ ಆಗಿ ರಾಜ್ಯಾದ್ಯಂತ ಹೆಸರುವಾಸಿ, ರಾತ್ರೋರಾತ್ರಿ ಫುಲ್ ಸ್ಟಾರ್ ಆಗಿ ಬೆಳೆದಿದ್ದರು. ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಕಳೆದ ಬಾರಿ ಏನು ಸರಿಗಮಪ ಶೋದಲ್ಲಿ 15ನೇ ಸೀಸನ್ನಲ್ಲಿ ಒಂದು ಸ್ಪರ್ಧೆಯಾಗಿದ್ದಂಥ ಹನುಮಂತ ಒಂದು ಹಾಡುವ ಮೂಲಕ ಸಾಕಷ್ಟು ಫೇಮಸ್ ಆಗಿದ್ದರು, ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಈಗ ಅದೇ ಜಿಲ್ಲೆಯವರಾದಂತಹ ಬಾಳು ಬೆಳಗುಂದಿ ಅವರು ಸರಿಗಮಪ ಶೋನ 21ನೇ ಸೀಸನ್ನಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದಾರೆ. ಇವರು ಏನು ಅಂತಂದರೆ ಬಾಳು ಬೆಳಗುಂದಿ ಅವರು ಸರಿಗಮಪ ಶೋನಲ್ಲಿ ಈಗ ಫುಲ್ ಫೇಮಸ್ ಆಗಿದ್ದಾರೆ. ರಾತ್ರೋರಾತ್ರಿ ಫುಲ್ ಸ್ಟಾರ್ ಪಟ್ಟವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಸರಿಗಮಪ ಶೋನಲ್ಲಿ ಸದ್ಯ ಬಾಳು ಬೆಳಗುಂದಿ ಅವರದೇ ಹವಾ. ಎಲ್ಲರೂ ಜಡ್ಜ್ ಆಗಿರ್ಬೋದು, ಸಿಂಗರ್ ಆಗಿರ್ಬೋದು, ಎಲ್ಲರೂ ಕೂಡ ಬಾಳು ಬೆಳಗುಂದಿ ಅವರ ಹಾಡಿಗೆ ಮರಳಾಗಿ ಹೋಗಿದ್ದಾರೆ. ಬಾಳು ಬೆಳಗುಂದಿ ಅವರು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಕತ್ರಿಕುಪ್ಪ ಗ್ರಾಮದ ನಿವಾಸಿಯಾಗಿದ್ದಾರೆ. ಬಾಳು ಬೆಳಗುಂದಿ ಅವರಿಗೆ ಓದಿದ್ದು ಕೇವಲ 3ನೇ ತರಗತಿ. 3ನೇ ತರಗತಿಯಲ್ಲಿ ಓದಿದಂಥ ಬಾಳು ಬೆಳಗುಂದಿ ಅವರು ಅವರ ಜಾನಪದ ಹಾಡಿನ ಶೈಲಿಗೆ ಮರುಳಾಗದವರೇ ಇಲ್ಲ. ಜಾನಪದ ಲೋಕದಲ್ಲಿ ಹೊಸ ಟ್ರೆಂಡನ್ನೇ ಸೃಷ್ಟಿ ಮಾಡಿದ್ದಾರೆ. ಅಷ್ಟೊಂದು ಅದ್ಭುತವಾಗಿ ಜನರಿಗೆ ತಿಳಿಯುವಂಥ ಒಂದು ಸಾಹಿತ್ಯವನ್ನು ಬರೆಯುವ ಮೂಲಕ ಜನರಿಗೆ ಜನಪದವನ್ನು ಒಂದು ಮನರಂಜನೆ ನೀಡುವ ಮೂಲಕ ಜನರ ಮನಸ್ಸನ್ನು ಗೆದ್ದಿರುವಂಥದ್ದು. ಸದ್ಯ ಜೀ ಕನ್ನಡದ ಸರಿಗಮಪ ಶೋನಲ್ಲಿ ಎಲ್ಲರ ಮನಸ್ಸನ್ನು ಇವರು ಗೆದ್ದಿರುವಂಥದ್ದು. ಪ್ರತಿಯೊಂದು ಹಾಡನ್ನು ಮನಮುಟ್ಟುವಂತೆ ಹಾಡ್ತಾರೆ. ಜೊತೆಗೆ ಇವರು ಬರೆಯುವಂಥ ಜಾನಪದ ಶೈಲಿಯ ಹಾಡುಗಳಿಗೆ ಜನ ಎಲ್ಲರೂ ಕೂಡ ಸೋತೋಗಿದ್ದಾರೆ. ಒಂದೊಂದು ಸಾಂಗು ಕೂಡ ಒಂದೊಂದು ಮಿಲಿಯನ್ ಕೂಡ ದಾಟಿರುವಂಥದ್ದು ಎಲ್ಲರೂ ಕೂಡ ಗೊತ್ತಿರುವಂಥದ್ದು. ಹೀಗಾಗಿ ಜಾನಪದ ಲೋಕದಲ್ಲಿ ಹೊಸ ಟ್ರೆಂಡನ್ನೇ ಸೃಷ್ಟಿ ಮಾಡಿದಂಥ ಬಾಳು ಬೆಳಗುಂದಿಯವರ ಒಂದು ಜೀವನ ಯಶೋಗಾಥೆಯೇ ಒಂದು ಅದ್ಭುತವಾಗಿರುವಂಥದ್ದು. ತಂದೆ ತಾಯಿಯ ಜೊತೆಗೆ ಕುರಿ ಕಾಯುತ್ತಾ ಹಾಡು ಹಾಡುತ್ತಾ ಬೆಳೆದಂಥ ಬಾಳು ಬೆಳಗುಂದಿ ಈಗ ಕರ್ನಾಟಕ ರಾಜ್ಯಾದ್ಯಂತ ಮನೆ ಮಾತಾಗಿದ್ದಾರೆ. ಜೊತೆಗೆ ಸರಿಗಮಪ ಶೋನಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ಸ್ಟಾರ್ ಚುಕ್ಕೆಯಾಗಿ ಈಗ ಬೆಳಗ್ತಾ ಇದ್ದಾರೆ. ಇವರ ಜಾನಪದ ಹಾಡಿನ ಬರವಣಿಗೆಗೆ ಫಿದಾ ಆಗದವರೇ ಇಲ್ಲ. ಹೆಸರಾಂತ ಗಾಯಕರಾದಂಥ ವಿಜಯ್ ಪ್ರಕಾಶ್ ಅವರೇ ಹಾಗೂ ರಾಜೇಶ್ ಕೃಷ್ಣನ್ ಆಗಿರ್ಬೋದು, ಜೊತೆಗೆ ಸಂಗೀತ ಮಾಂತ್ರಿಕ ಮ್ಯೂಸಿಕ್ ಕಂಪೋಸರ್ ಅರ್ಜುನ್ ಜನ್ಯ ಅವರು ಸೇರಿದಂತೆ ಬಹುತೇಕ ಸರಿಗಮಪದ ಶೋದಲ್ಲಿ ಭಾಗಿಯಂಥ ಬಹುತೇಕ ಜಡ್ಜ್ ಆಗಿರ್ಬೋದು, ಹೆಸರಾಂತ ಸಿಂಗರ್ ಆಗಿರ್ಬೋದು, ಎಲ್ಲರೂ ಕೂಡ ಬಾಳು ಬೆಳಗುಂದಿಯವರ ಹಾಡಿಗೆ ಫಿದಾ ಆಗಿದ್ದಾರೆ. ಇವರ ಹಾಡಿಗೆ ಎಲ್ಲರೂ ಕೂಡ ಮನಸೋತು ಇವರ ಏನು ಹಾಡಿಗೆ ಚಪ್ಪಾಳೆಯನ್ನು ಗಿಟ್ಟಿಸ್ಕೊಳ್ತಾ ಇದ್ದಾರೆ. ಬಾಳು ಬೆಳಗುಂದಿಯವರ ಒಂದು ಹಾಡು ಈಗ ರಾಜ್ಯಾದ್ಯಂತ ಎಲ್ಲರೂ ಕೂಡ ಫೇಮಸ್ ಆಗಿದ್ದಾರೆ. ಹೀಗಾಗಿ ಸರಿಗಮಪ ಶೋದಲ್ಲಿ ಇವರ ಒಂದು ಹೆಸರು ಈಗ ಏನಂತಂದರೆ ಸರಿಗಮಪ ಶೋನಲ್ಲಿ ಇವರ ಹೆಸರು ಸಾಕಷ್ಟು ಹೆಸರುವಾಸಿ ಪಡೆದಿದೆ. ಇನ್ನು ಬಾಳು ಬೆಳಗುಂದಿ ಫೇಮಸ್ ಆಗಲು ಮೂಲ ಕಾರಣ ಅವರ ಸಂಗೀತ ಮೇಲಿದ್ದಂತಹ ಒಂದು ಪ್ರೀತಿ, ಶ್ರದ್ಧೆ, ಭಕ್ತಿ, ಆಸಕ್ತಿ ಮತ್ತು ಸತತ ಪ್ರಯತ್ನ. ಸಂಗೀತ ಮೇಲಿದ್ದಂಥ ಒಂದು ಶ್ರದ್ಧೆ, ಭಕ್ತಿ, ಆ ಸತತ ಪ್ರಯತ್ನದಿಂದ ಇಷ್ಟೊಂದು ಫೇಮಸ್ ಆಗಲು ಒಂದು ಇದಕ್ಕೆ ಮೂಲ ಕಾರಣ ಅಂತಲೇ ಅವರೇ ಹೇಳ್ತಿರುವಂಥದ್ದು. ಏನು ಹಾಡಿನ ಮೂಲಕ ಎಲ್ಲರೂ ಈಗ ಮನೆ ಮಾತಾಗಿದ್ದಾರೆ. ಇಷ್ಟೊಂದು ಪರಿಶ್ರಮ ಹಾಕಿ, ಇಷ್ಟು ಕಳೆದ 2 ವರ್ಷಗಳಿಂದ ಸಾಕಷ್ಟು ಒಂದು ಏನು ಪರಿಶ್ರಮ ಹಾಕಿ ಇಷ್ಟು ಈ ಮಟ್ಟಕ್ಕೆ ಬಾಳು ಬೆಳಗುಂದಿಯವರು ಬಂದಿರುವಂಥದ್ದು. Practice is make man perfect ಎಂಬ ಮಾತು ಬಾಳು ಬೆಳಗುಂದಿ ಅವರಿಗೆ ತುಂಬ ಒಂದು ಹೋಲುತ್ತದೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಸಲೀಸಾಗಿ, ಅಷ್ಟೊಂದು ಈಸಿಯಾಗಿ ಈಗ ಹಾಡನ್ನು ಹಾಡ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ, ನಾವು ಯಾವುದೇ ಒಂದು ಕೆಲಸ ಮಾಡಿದರೆ ಅದಕ್ಕೆ ಪರ್ಫೆಕ್ಟ್ ಆದಂಥ ಒಂದು ಎಫರ್ಟನ್ನು ಹಾಕಿದರೆ, ಅದರ ಮೇಲೆ ಶ್ರದ್ಧೆ, ಭಕ್ತಿ, ಆಸಕ್ತಿ ಇಟ್ಟರೆ ಈ ಒಂದು ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಬಾಳು ಬೆಳಗುಂದಿಯವರೇ ಕಾರಣ. ಯಾಕಂದರೆ ಕುರಿ ಕಾಯುತ್ತಾ ಕೇವಲ ಕುರಿಯನ್ನು ಕಾಯಲಿಲ್ಲ ಅವರು, ಏನು ತಮ್ಮ ಸಂಗೀತ ಮೇಲಿದ್ದಂಥ ಆಸಕ್ತಿ ಜೊತೆಗೆ ಹಾಡಿನ ಮೇಲಿದ್ದಂಥ ಭಯ, ಹಾಡಿನ ಮೇಲಿದ್ದಂಥ ಭಕ್ತಿ, ಶ್ರದ್ಧೆ ಎಲ್ಲವೂ ಕೂಡ ಇದಕ್ಕೆ ಸಾಧನೆ ಮಾಡಲು ಕಾರಣ ಆಯಿತು. ಹೀಗಾಗಿ ಆ ಒಂದು ಹಾಡು ಬರೆಯುವ ಮೂಲಕ, ಹಾಡನ್ನು ಹಾಡುವ ಮೂಲಕ ಈಗ ಫುಲ್ ಫೇಮಸ್ ಆಗಿದ್ದಾರೆ. ಜನಪದ ಲೋಕದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈಗ ಜನಪದ ಲೋಕದ ಕಿಂಗ್ ಆಗಿ ಈಗ ಬಾಳು ಬೆಳಗುಂದಿಯವರು ಬೆಳಗ್ತಾ ಇದ್ದಾರೆ. ಹೆಸರಾಂತ ಹಿಂದಿ ಹಾಗೂ ಕನ್ನಡ ಹಾಡಿಗೆ ತಾವೇ ಸ್ವತಃ ಸ್ವಂತ ಒಂದು ಸಾಹಿತ್ಯ ಬರೆದು ಅದನ್ನು ತಾವೇ ಹಾಡಿ ಎಲ್ರಿಗೂ ಜನ ಮೆಚ್ಚುವಂತೆ ಒಂದು ಹಾಡನ್ನು ಹಾಡುವ ಮೂಲಕ ರಾಜ್ಯಾದ್ಯಂತ ಈಗ ಮನೆ ಮಾತಾಗಿದ್ದಾರೆ. ಈ ರೀತಿ ಸತತ ಪ್ರಯತ್ನದಿಂದಲೇ ಇಷ್ಟೊಂದು ಮೇಲೆತ್ತಕ್ಕೆ ಇವರು ಬಂದಿರುವಂಥದ್ದು. ಬಾಳು ಬೆಳಗುಂದಿಯವರು ತಾವು ಹಾಡು ಬರೆದು ಹಾಡು ಹಾಡಲೆಂದಲೇ ಸ್ವಂತ ಯೂಟ್ಯೂಬ್ ಚಾನಲನ್ನು ಇಟ್ಕೊಂಡಿದ್ದಾರೆ. ತಾವು ಸ್ವತಃ ಬರೆದಂಥ ಹಾಡಿಗೆ ಏನು ಸಾಹಿತ್ಯ ಬರೆದು, ಏನು ಹೆಸರಾಂತ ಹಿಂದಿ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಈ ಹಾಡಿಗೆ ಆ ಒಂದು ಹಾಡಿಗೆ ಸ್ವಂತ ಸಾಹಿತ್ಯ ಬರೆದು ಅವರೇ ಹಾಡಿ ಆ ಒಂದು ಏನು ಹಾಡನ್ನು ಒಂದು ಯೂಟ್ಯೂಬ್ ಚಾನಲ್ ಮೂಲಕ, ತಮ್ಮ ಸ್ವತಃ ಯೂಟ್ಯೂಬ್ ಚಾನಲ್ ಮೂಲಕ ಆ ಒಂದು ಹಾಕುವ ಮೂಲಕ ಅಲ್ಲಿ ಹೆಸರಾಂತ ಒಂದು ಹೆಸರನ್ನು ಪಡೆಯುವ ಮೂಲಕ.
ಹೆಸರಾಂತ ಹಾಡುಗಳನ್ನು ಹಾಡುವ ಮೂಲಕ ಆ ಒಂದು ಹಾಡಿಗೆ ಸ್ವಂತ ಸಾಹಿತ್ಯ ಬರೆದು ಅವರೇ ಹಾಡಿ ಈ ಹಾಡನ್ನು ತಮ್ಮ ಸ್ವಂತ ಯೂಟ್ಯೂಬ್ ಚಾನಲ್ಗೆ ಹಾಕೊಳ್ತಾ ಬಂದಿದ್ದಾರೆ. ಹೀಗಾಗಿ ಈ ತಮ್ಮ ಬಾಳು ಬೆಳಗುಂದಿಯವರ ಸ್ವಂತ ಯೂಟ್ಯೂಬ್ ಚಾನಲ್ ಈಗ ಸದ್ಯ 11 ಲಕ್ಷ ಸಬ್ಸ್ಕ್ರೈಬನ್ನು ಒಂದು ವೀಕ್ಷಕರು ಆಗಿದ್ದಾರೆ. ಈಗ 1.1 ಮಿಲಿಯನಷ್ಟು ಸಬ್ಸ್ಕ್ರೈಬ್ ಆಗಿದ್ದಾರೆ. ಅಂದರೆ ಅಷ್ಟೊಂದು ಜನರ ಮನ್ನಣೆಯನ್ನು ಇವರು ಬಾಳು ಬೆಳಗುಂದಿ ಅವರು ಈಗ ಪಡೆದಿರುವಂಥದ್ದು. ಅಂದರೆ ಅಷ್ಟು ಈಸಿಯಾಗಿ, ಇಷ್ಟು ಸಲೀಸಾಗಿ, ಜೊತೆಗೆ ಅಷ್ಟೇ ಎಲ್ಲರಿಗೂ ಕೂಡ ಗೊತ್ತ ಹಾಗೆ, ಎಲ್ಲರಿಗೂ ಕೂಡ ಇಷ್ಟಪಡುವ ಹಾಗೆ ಜನರ ಸಾಹಿತ್ಯ, ಜನಪದ ಸಾಹಿತ್ಯವನ್ನು ಬರೆದು ಜನಪದ ಶೈಲಿಯ ಹಾಡುಗಳನ್ನು ಹಾಡುವ ಮೂಲಕ ಫುಲ್ ಫೇಮಸ್ ಆಗಿದ್ದಾರೆ. ಹೀಗಾಗಿ ಸಾಕಷ್ಟು ಒಂದು ಸರಿಗಮಪ ಶೋನಲ್ಲಿ ಏನು ಬಾಳು ಬೆಳಗುಂದಿ ಅವರದ ಈಗ ಹವಾ ಹೆಚ್ಚಾಗಿದೆ, ಒಂದು ಹೊಸ ಟ್ರೆಂಡನ್ನು ಸೃಷ್ಟಿ ಮಾಡಿದ್ದಾರೆ. ಇವರು ಒಂದೊಂದು ಹಾಡು ಕೂಡ ಒಂದೊಂದು ಮಿಲಿಯನಷ್ಟು ಸಬ್ಸ್ಕ್ರೈಬ್ ಆಗಿದೆ, ಒಂದೊಂದು ಮಿಲಿಯನಷ್ಟು ಕೂಡ ವ್ಯೂಸ್ ಆಗಿರುವಂಥದ್ದು. ಹೀಗಾಗಿ ಇದಕ್ಕೆ ಮೂಲ ಕಾರಣ ಏನಂತಂದರೆ ಅವರಲ್ಲಿರ್ತಕ್ಕಂಥ ಶ್ರದ್ಧೆ, ಭಕ್ತಿ, ಏನು ಜನಪದ ಹಾಡಿನ ಮೇಲೆ ಇರ್ತಕ್ಕಂಥ ಒಂದು ಶ್ರದ್ಧೆ, ಭಕ್ತಿ, ಆಸಕ್ತಿ ಅಂತಲೇ ಹೇಳ್ಬೋದು. ಹೀಗಾಗಿ ಬಾಳು ಬೆಳಗುಂದಿ ಅವರು ಈಗ ಸದ್ಯ ಯೂಟ್ಯೂಬ್ನಲ್ಲಿ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೊಸ ಟ್ರೆಂಡನ್ನು ಸೃಷ್ಟಿ ಮಾಡಿದ್ದಾರೆ. ಈ ಹಿಂದೆ ಏನು ಗಾಯಕ ಹನುಮಂತ್ ಅವರು ಯಾವ ರೀತಿ ಫೇಮಸ್ ಆಗಿದ್ದರು, ಅದೇ ರೀತಿ ಈಗ ಸದ್ಯ ಅದೇ ಜಿಲ್ಲೆಯವರಾದಂತಹ ಬಾಳು ಬೆಳಗುಂದಿ ಅವರು ಫುಲ್ ಫೇಮಸ್ ಆಗಿದ್ದಾರೆ. ಕರ್ನಾಟಕದ ರಾಜ್ಯಾದ್ಯಂತ ಮನೆ ಮಾತಾಗಿದ್ದಾರೆ. ಯೂಟ್ಯೂಬ್ ಚಾನಲ್ ಮೂಲಕ 11 ಲಕ್ಷ ಜನರ ಸಬ್ಸ್ಕ್ರೈಬನ್ನು ಹೊಂದಿದಂಥ ತಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಜೊತೆಗೆ ಆ ಒಂದು ಹಾಡಿನ ಮೂಲಕ ಜನಪದ ಶೈಲಿಯ ಹಾಡನ್ನು ಹಾಡುವ ಮೂಲಕ ಜನರ ಮಾತಲ್ಲಿ, ಜನರ ಮನಸ್ಸಲ್ಲಿ ಉಳಿದಿರ್ತಕ್ಕಂಥ ಬಾಳು ಬೆಳಗುಂದಿ ಅವರು ಸದ್ಯ ಸರಿಗಮಪ ಶೋನಲ್ಲಿ ಫುಲ್ ಟ್ರೆಂಡಿಂಗಿನಲ್ಲಿ ಇದ್ದಾರೆ. ಫುಲ್ ಟ್ರೆಂಡನ್ನು ಸೃಷ್ಟಿ ಮಾಡ್ತಾಯಿದ್ದಾರೆ. ಹೀಗಾಗಿ ಒಂದೇ ಜಿಲ್ಲೆಯವರಾದಂಥ ಅದು ಕುರಿ ಕಾಯುವಂಥ ಕುರಿಗಾರರು ತಮ್ಮ ಶ್ರದ್ಧೆ ಭಕ್ತಿಯಿಂದ ಯಾವ ರೀತಿ ಮಟ್ಟಕ್ಕೆ ಬೆಳಿಬೋದು ಅನ್ನೋದಕ್ಕೆ ಈ ಎರಡು ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕದ ಎರಡು ರತ್ನಗಳು ಇದಕ್ಕೆ ಸಾಕ್ಷಿ ಅಂತಲೇ ಹೇಳ್ಬೋದು. ಏನು ಹನುಮಂತ ಅವರು ಯಾವ ರೀತಿ ಫೇಮಸ್ ಆದರೂ ಅದೇ ರೀತಿ ಏನು ಬಾಳು ಬೆಳಗುಂದಿಯವರು ಕೂಡ ಈಗ ಫುಲ್ ಫೇಮಸ್ ಆಗ್ತಾಯಿದ್ದಾರೆ. ಅವರು ಕೂಡ ಸರಿಗಮಪ ಶೋನಲ್ಲಿ ಏನು ಹನುಮಂತ ಅವರು ಫುಲ್ ಫೇಮಸ್ ಆಗಿದ್ದರು. ಈಗ ಕೂಡ ಏನು 15ನೇ ಸೀಸನ್ಲಿ ಏನು ಹನುಮಂತ ಅವರು ಫುಲ್ ಫೇಮಸ್ ಆಗಿದ್ರು. ಈಗ 21ನೇ ಸೀಸನ್ನಲ್ಲಿ ಬಾಳು ಬೆಳಗುಂದಿ ಅವರು ಫುಲ್ ಫೇಮಸ್ ಆಗ್ತಾಯಿದ್ದಾರೆ. ಹೀಗಾಗಿ ಸಾಕಷ್ಟು ಒಂದು ಉತ್ತರ ಕರ್ನಾಟಕದ ಎರಡು ರತ್ನಗಳು ಅಂತಲೇ ಹೇಳ್ಬೋದು. ಇವರ ಒಂದು ಯಶಸ್ಸಿನ ಹಾದಿಗೆ ಇನ್ನಷ್ಟು ಸುಗಮವಾಗಲಿ. ಸಾಧನೆ ಹಾದಿಗೆ ಸಾವಿರ ಮುಳ್ಳುಗಳು ಎನ್ನುವಂತೆ ನಾವು ಎಷ್ಟೇ ಕಷ್ಟಪಟ್ಟರೂ ಕೂಡ ನಾವು ಹೋಗ್ತಿರ್ತಕ್ಕಂಥ ದಾರಿಯಲ್ಲಿ ಸಾವಿರ ಕಷ್ಟಗಳು ಬರ್ತವೆ, ಮುಳ್ಳುಗಳು ಬರ್ತವೆ. ಎಲ್ಲವೂ ಕೂಡ ಮೆಟ್ಟಿ ನಿಂತು ಸಾಧನೆಯ ಕಡೆ ಲಕ್ಷ್ಯ ಕೊಟ್ಟರೆ ನಾವು ಸಾಧನೆ ಮಾಡಬಹುದು ಅನ್ನೋದಕ್ಕೆ ಈ ಇಬ್ಬರು ಯುವಕರು ಸಾಕ್ರಿ. ಈ ಕಡೆ ಏನು ಈಗ ಸದ್ಯ ಏನು ಹನುಮಂತ ಅವರು ಬಿಗ್ ಬಾಸ್ನಲ್ಲಿ ಸ್ಪರ್ಧೆಯಾಗಿದ್ದಾರೆ. ಅಲ್ಲಿ ಕೂಡ ಫುಲ್ ಫೇಮಸ್ ಆಗಿದ್ದಾರೆ. ಏನು ಬಿಗ್ ಬಾಸ್ನಲ್ಲಿ ಎಲ್ಲರೂ ಕೂಡ ಜನರ ಮನಸ್ಸನ್ನು ಗೆದ್ದಿರುವಂಥದ್ದು, ಬಿಗ್ ಬಾಸನ್ನ ಮನಸ್ಸನ್ನು ಗೆದ್ದಿರುವಂಥದ್ದು. ಈ ಕಡೆ ಸರಿಗಮಪ ಶೋನಲ್ಲಿ ಬಾಳು ಬೆಳಗುಂದಿ ಅವರು ಬಂದಿದ್ದಾರೆ. ಉತ್ತರ ಕರ್ನಾಟಕದ ಎರಡೂ ರತ್ನಗಳು, ಎರಡು ಕಣ್ಣುಗಳು ಏನಿದಾವೆ, ಎಲ್ಲರೂ ಜನರು ಕೂಡ ಇವರನ್ನು ಇಷ್ಟಪಡ್ತಾ ಇದ್ದಾರೆ, ಎಲ್ಲರೂ ಕೂಡ ಇವರಿಗೆ ಪ್ರೋತ್ಸಾಹನ ಮಾಡ್ತಾ ಇದ್ದಾರೆ. ಇವರು ಅಂದುಕೊಂಡಂಥ ಹಾಗೆ ಎರಡು ಕ್ಷೇತ್ರ, ಎರಡು ಶೋಗಳಲ್ಲಿ ಇವರು ಗೆಲ್ಲಲಿ ಅನ್ನುವುದೇ ಉತ್ತರ ಕರ್ನಾಟಕದ ಜನರ ಆಸೆಯಾಗಿದೆ. ಹೀಗಾಗಿ ಎಲ್ಲರೂ ಕೂಡ ಉತ್ತರ ಕರ್ನಾಟಕ ಜನರನ್ನು ಇವರ ಮೇಲೆ ಆಶೀರ್ವಾದ ಇದೆ. ಅಷ್ಟೇ ಅಷ್ಟು ಚೆನ್ನಾಗಿ ಇವರು ಕೂಡ ಹಾಡ್ತಿರುವಂಥದ್ದು. ಹೀಗಾಗಿ ಸರಿಗಮಪ ಶೋನಲ್ಲಿ ಬಾಳು ಬೆಳಗುಂದಿ ಅವರಿಗೆ ಯಶಸ್ಸು ಸಿಗಲಿ, ಆ ಕಡೆ ಬಿಗ್ ಬಾಸ್ನಲ್ಲಿ ಕೂಡ ಹನುಮಂತ್ ಅವರಿಗೆ ಯಶಸ್ಸು ಸಿಗಲಿ. ಒಟ್ಟಾರೆಯಾಗಿ ಉತ್ತರ ಕರ್ನಾಟಕದ ಜನರ ಮನಸ್ಸನ್ನು ಗೆದ್ದಿರ್ತಕ್ಕಂಥ ಇಬ್ಬರಿಗೆ ನಮ್ಮ ಕಡೆಯಿಂದ ಕೂಡ ಆಲ್ the ಬೆಸ್ಟನ್ನು ಹೇಳ್ತಾ, ಒಂದಂತೂ ಸತ್ಯ ಹೇಳಬೇಕು, ನಾವು ಯಾವುದೇ ಕೆಲಸವನ್ನು ಮಾಡಿದರೆ ಅದಕ್ಕೆ ಯಶಸ್ಸು ಒಂದು ನಾವು ಯಾವುದೇ ಕೆಲಸವನ್ನು ಮಾಡಿದರೆ ಅದರ ಮೇಲೆ ಶ್ರದ್ಧೆ, ಭಯ, ಭಕ್ತಿ ಮತ್ತು ಆಸಕ್ತಿ ಇದ್ದರೆ ಯಶಸ್ಸು ಖಂಡಿತ ಸಿಗುತ್ತೆ ಅನ್ನೋದಕ್ಕೆ ಇವರ ಉದಾಹರಣೆ ಅಂತಲೇ ಹೇಳ್ಬೋದು. ನೀವು ಕೂಡ ಸಾಧನೆ ಮಾಡಬೇಕಾದ್ರೆ ಸಾಧನೆ ಹಾದಿಯಲ್ಲಿ ಸಾವಿರ ಮುಳ್ಳುಗಳು ಬಂದರೂ ಕೂಡ ಅದಕ್ಕೆಲ್ಲರೂ ಧೃತಿಗೆಡದೆ ಮುನ್ನುಗ್ಗಿ ನಿಮ್ಮ ಫೋಕಸ್ ಏನಿದೆ ಆ ಫೋಕಸ್ ಲಕ್ಷ್ಯ ಕೊಡಿ ಅಂತ ಹೇಳ್ತಾ, ಇವರಿಗೆ ಇನ್ನಷ್ಟು ಸಪೋರ್ಟ್ ಮಾಡಿ. ಜೊತೆಗೆ ಉತ್ತರ ಕರ್ನಾಟಕ ಭಾಗದ ಇಂಥ ಪ್ರತಿಭಾನ್ವಿತ ಪ್ರತಿಭೆಗಳಿಗೆ ನಮ್ಮ ಪ್ರೋತ್ಸಾಹ ಸದಾ ಇರಲಿ ಅನ್ನುವಂಥ ಹೇಳ್ತಾನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು Public Trend ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಜೊತೆಗೆ ಈ ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.